Narasimha Kempegowda Kempegowda.
ಕಳೆದ ಸಂಚಿಕೆಯಲ್ಲಿ ಮನಮೋಹಕ ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವ ಶ್ರೀ ಸಾವಂದಿ ವೀರಭದ್ರಸ್ವಾಮಿಯ ಮೂಲ ನೆಲೆ ಹಾಗೂ ಸಾವಂದಿ ಬೆಟ್ಟದ ವೈಶಿಷ್ಟ್ಯಗಳನ್ನು ಅರಿತ ನಂತರ savanadurga ಕ್ಷೇತ್ರದ ಸುಪ್ರಸಿದ್ಧ ಪವಾಡ ಮತ್ತು ವಿಸ್ಮಯಗಳಿಂದ ಕೂಡಿರುವ ಉಸಿರಾಡುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು savanadurgada ಬೆಟ್ಟದ ತಪ್ಪಲಿನಲ್ಲಿದ್ದು ನಾಡಿನಾದ್ಯಂತ ಪ್ರಖ್ಯಾತಿಯನ್ನ ಹೊಂದಿದೆ. ಸಾಮಂತರಾಜರ ಕಾಲದಲ್ಲಿ ಉದ್ಭವಗೊಂಡು ಪ್ರಸಿದ್ಧಿ ಪಡೆದ ಸುಂದರ ತಾಣವೆಂದೇ ಖ್ಯಾತಿ ಪಡೆದಿರುವ savanadurga ಕ್ಷೇತ್ರದ ಕಿರೀಟದಂತೆ ಹೆಸರುವಾಸಿ ಆಗಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಪ್ರವಾಸಿಗರನ್ನ ಹಾಗೂ ಭಕ್ತರನ್ನ ತನ್ನತ್ತ ಸೆಳೆಯುವ ಹಾಗೂ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸುವ ಸುಪ್ರಸಿದ್ಧ ಕ್ಷೇತ್ರವಾಗಿದೆ. ದೇವಾಲಯದ ಆವರಣದಲ್ಲಿರುವ ಕಂಚಿನ ಹಾಗೂ ಹನುಮನಿರುವ ಕಲ್ಲಿನ ಗರುಡಗಂಬಗಳು ಸುಂದರ ಕಲಾಶೈಲಿಯನ್ನ ಒಳಗೊಂಡಿದ್ದು ಶ್ರೀ ಕ್ಷೇತ್ರದ ಸೊಬಗನ್ನ ಹಾಗೂ ದೈವಶಕ್ತಿಯನ್ನ ಮುಮ್ಮಡಿಗೊಳಿಸುತ್ತವೆ. ಬಂಡೆಯಲ್ಲಿ ಉದ್ಭವವಾಗಿರುವ ಉಸಿರಾಡುವ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಉದ್ಭವ ಮೂರ್ತಿಯು ಅಂದು ಸಾಮಂತರಾಜನಿಗೆ ಬಿದ್ದ ಕನಸಿನಲ್ಲಿ ದೈವ ಪ್ರೇರಣೆಯಿಂದ ಲೋಕಾರ್ಪಣೆಯಾಯಿತು ಎಂಬ ಇತಿಹಾಸವೂ ಇದೆ. 12 ಅಡಿ ಎತ್ತರ ಹಾಗೂ 48 ಅಡಿ ಸುತ್ತಳತೆಯನ್ನು ಹೊಂದಿದ್ದು ಉದ್ಭವ ನರಸಿಂಹನಾಗಿ ಭಕ್ತರ ಕಷ್ಟಗಳನ್ನ ಕಳೆಯುವ ದೈವನಾಗಿರುವುದು ಇಲ್ಲಿನ ವಿಶೇಷ.
Magadi kempegowda ರ ಕಾಲದಲ್ಲಿ ಜೀರ್ಣೋದ್ಧಾರಗೊಂಡ ಉಸಿರಾಡುವ ಉದ್ಭವ ಉಗ್ರ ನರಸಿಂಹಸ್ವಾಮಿ ಕ್ಷೇತ್ರದ ವಿಸ್ಮಯಕಾರಿ ವಿಶೇಷತೆ ಹಾಗೂ ಇತಿಹಾಸವನ್ನ ಇಲ್ಲಿನ ಪ್ರಧಾನ ಅರ್ಚಕರ ನುಡಿಗಳಲ್ಲಿ ಕೇಳುವುದೇ ಸೊಗಸು.
ವಿಶ್ವವಿಖ್ಯಾತ ಉಗ್ರ ನರಸಿಂಹ ಇದು 12 ಅಡಿ ಎತ್ತರ ಇದೆ ಮತ್ತು 48 ಅಡಿ ಸುತ್ತಳತೆ ಇದೆ. ಇದರಲ್ಲಿ ಉದ್ಭವ ಆಗಿರುವಂಥ ಉಗ್ರ ನರಸಿಂಹ ಇಲ್ಲಿ ಹಿರಣ್ಯಕಶ್ಯಪನ ಸಂಹಾರ ಮಾಡ್ತಾ ಇರೋದು. ವೈಶಾಖ ಮಾಸದಲ್ಲಿ ಬ್ರಹ್ಮರಥೋತ್ಸವ ಮತ್ತು ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳು, ಆಮೇಲೆ ಆಶ್ವೀಜ ಮಾಸದಲ್ಲಿ ನಂದಾದೀಪ ಮತ್ತು ವಿಜಯದಶಮಿ, ಫಾಲ್ಗುಣ ಮಾಸದಲ್ಲಿ ಇದು ರಥಸಪ್ತಮಿ ನಡೆಯುತ್ತೆ. ಕಾರ್ತಿಕ ಮಾಸದಲ್ಲಿ ವಿಷ್ಣು ದೀಪೋತ್ಸವ ಆಗುತ್ತೆ. ಪ್ರತಿನಿತ್ಯ ಪಂಚಾಮೃತ ಅಭಿಷೇಕ ಇರುತ್ತೆ. ಇಲ್ಲಿ ವಿಶೇಷವಾಗಿ ಪ್ರಸಾದ ಅಂದರೆ ಕಜ್ಜಾಯ ಮತ್ತು ಹೋಳಿಗೆ. ಇಲ್ಲಿ ಯಾವ ಮಾಟ ಮಂತ್ರ ಆಗಲಿ ಮತ್ತು ಕುಜದೋಷಕ್ಕೆ ನಿವಾರಣೆ ಪ್ರತಿ ಮಂಗಳವಾರ ಬಂದು ತೊಗರಿಬೇಳೆಯನ್ನು ಕೆಂಪು ವಸ್ತ್ರ ಮತ್ತು ತಾಮ್ರ ಚೊಂಬನ್ನು ಕೊಟ್ಟು ಪ್ರದಕ್ಷಿಣೆ ಮಾಡಿ ಸ್ವಾಮಿಗೆ ಅರ್ಪಿತ ಮಾಡ್ತಾರೆ. ಸಾಮಂತರಾಜನ ಮಗಳಿಗೆ ಬ್ರಹ್ಮಪಿಶಾಚಿ ಹಿಡಿದಿತ್ತಂತೆ. ಅದು ಬಿಡುಗಡೆಗೋಸ್ಕರ ಅವನ ಕನಸಲ್ಲಿ ಹೋಗಿ ಈ ಥರ ಒಂದು ಕಾಡಲ್ಲಿ ಈ ಬಂಡೆಯಲ್ಲಿ ಉದ್ಭವ ಆಗಿರ್ತೇನೆ, ಬಂದು 48 ದಿವಸ ಪ್ರದಕ್ಷಿಣೆ ಹಾಕಿ ನನಗೆ ಸಮರ್ಪಣೆ ಮಾಡಿದರೆ ಬಿಡುಗಡೆ ಆಗುತ್ತೆ ಅಂತ ಹೇಳಿದಂತೆ ಸಾಮಂತರಾಜನ ಕನಸಲ್ಲಿ ದೇವರು. ಆವಾಗ ಇಲ್ಲಿ ಬಂದು ನೋಡಿದಾಗ ಈ ಬಂಡೆಯಲ್ಲಿ ಉದ್ಭವ ಆಗಿತ್ತಂತೆ. ಅದೇ ಪ್ರತೀತಿನೇ ಇವತ್ತು ನಡ್ಕೊಂಡು ಹೋಗ್ತಾ ಇದೆ.
ಉಗ್ರ ನರಸಿಂಹ ಸ್ವಾಮಿಯ ದರ್ಶನದ ನಂತರ ಪಕ್ಕದಲ್ಲೇ ನೆಲೆಸಿರುವ ಲಕ್ಷ್ಮೀ ಅಮ್ಮನವರ ದರ್ಶನವನ್ನ ಮಾಡಬಹುದು. ಕಲ್ಲಿನ ಬೃಂದಾವನದ ಎದುರಿಗೆ ನೆಲೆಸಿರುವ ಅಮ್ಮನವರ ದೇವಾಲಯವು ಭಕ್ತರ ಬೇಡಿಕೆಗಳನ್ನ ಈಡೇರಿಸುವ ಪುಣ್ಯ ಸ್ಥಳವಾಗಿದೆ. ಹತ್ತು ಹಲವಾರು ವೈಶಿಷ್ಟ್ಯ ಮಹಿಮೆಗಳನ್ನ ಹೊಂದಿರುವ ಅಮ್ಮನವರ ದೇವಾಲಯದಲ್ಲಿ ಪ್ರತಿನಿತ್ಯ ವಿಶೇಷ ಪೂಜೆ ಪುನಸ್ಕಾರಗಳು ವಿಜೃಂಭಣೆಯಿಂದ ನಡೆಯುತ್ತವೆ.
ಇದೆಲ್ಲ ಏನು ಪ್ರಾಂಗಣ ಇದೆ ಅಲ್ಲ, ಇದೆಲ್ಲ ಒಂದು 70 ವರ್ಷದ ಮುಂಚೆ ಕಟ್ಟಿರುವಂಥದ್ದು. ಮೊದಲು ಬರೀ ಚಾವಣಿ ಮಾತ್ರ ಇದ್ದಿದ್ದು. ಅಮ್ಮನವ್ರಿಗೆ ಅಂತ ಸಪ್ರೇಟ್ ಇಲ್ಲ. ಸ್ವಾಮಿ ದೇವಸ್ಥಾನ ನರಸಿಂಹಸ್ವಾಮಿ ಬಂದ್ಬಿಟ್ಟು ನಮ್ಮಲ್ಲಿ ವೈಶಾಖ ಮಾಸ ವಿಶಾಖ ನಕ್ಷತ್ರದ ದಿನ ಮಹಾರಥೋತ್ಸವ ಬ್ರಹ್ಮೋತ್ಸವ ಆಗುತ್ತೆ. ಅದು ಹಿಂದಿನ ದಿನ ಸ್ವಾತಿ ನಕ್ಷತ್ರದ ದಿನ ರಾತ್ರಿ ಕಲ್ಯಾಣೋತ್ಸವ ಇರುತ್ತೆ. ಸಂಜೆ ಒಂದು 4:30 ಅಷ್ಟೊತ್ತಿಗೆ ಬಂದು ಇಲ್ಲೇ ಪಕ್ಕದಲ್ಲಿರುವಂಥ ಗಿಡದಿಂದ ಹೂವು ಬಿಡಿಸ್ಕೊಂಡು ಬಿಡಿ ಹೂವು ಕೊಟ್ಟರೆ ನಾವು ಅದನ್ನು ದೇವ್ರ ಮೇಲಿಟ್ಟು ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡಿ ಬಾಗಿಲು ತೆಗಿತೀವಿ. ಆಗ ದೇವ್ರ ಮುಂದೆ ಕೂತ್ಕೊಂಡು ಪ್ರಸಾದ ಕೇಳ್ಬೋದು. ನಿಮ್ಮ ಮನೋ ಇಷ್ಟಗಳು ಏನಿದೆಯೋ ಮನೋಕಾಮನೆಗಳು ಅದ್ರ ಪ್ರಕಾರ ನಮಗೆ ಸ್ವಾಮಿ ಇಂಥ ಕಾರ್ಯ ಆಗಬೇಕು, ಎಷ್ಟು ದಿನ ಆಗುತ್ತೆ, ಬೇಗ ಆಗುತ್ತೆ ಅಂದರೆ ಸ್ವಾಮಿ ಮೇಲ್ಗಡೆ ಬಲಗಡೆಯಿಂದ ಹೂವು ಬಿದ್ದರೆ ಬೇಗ ಆಗುತ್ತೆ, ಎಡಗಡೆಯಿಂದ ಬಿದ್ದರೆ ಆಗಲ್ಲ, ತಲೆ ಮೇಲಿಂದ ಬಿದ್ದರೆ ಅದು ಕೆಟ್ಟದು, ಆ ಥರ ಇದೆ. ನೀವು ಬಂದು ಅದ್ರ ಪ್ರಕಾರ ಸ್ವಾಮಿನ ಪ್ರಶ್ನೆ ಕೇಳಿ ಉತ್ತರ ತಗೋಬೋದು. ಹೂವಿನ ಪ್ರಸಾದ ಕೇಳೋದಿಲ್ಲಿ.
ಅಮ್ಮನವರ ದರ್ಶನ ಪಡೆದು ಮುಂದೆ ಸಾಗಿದರೆ ಐತಿಹಾಸಿಕ ಇತಿಹಾಸವಿರುವ ಬಿದಿರುಕಟ್ಟೆ ಎಂದೇ ಖ್ಯಾತಿಯನ್ನ ಪಡೆದಿರುವ, ಜೊತೆಗೆ ಗಂಗೆ ಪೂಜೆ ಸ್ಥಳವಾಗಿಯೂ ಹೆಸರುವಾಸಿಯಾಗಿರುವ ಜೀವಜಲ ಬಿದಿರುಕಟ್ಟೆಯನ್ನ ಕಾಣಬಹುದು.
ಸಾವನದುರ್ಗದ ಬಲಭಾಗದಲ್ಲಿರುವಂಥ ಬಿದರಕಟ್ಟೆ ಎನ್ನುವಂಥ ಕೆರೆ ಇದು. ಇಲ್ಲಿ ನೆಲೆಸಿರುವಂಥ ಲಕ್ಷ್ಮೀನರಸಿಂಹಸ್ವಾಮಿಯ ಪೂಜೆಯ ದಿವಸ, ತೇರಿನ ದಿವಸ, ಒಂದು ಒಳ್ಳೆಯ ಕಾರ್ಯ ಮಾಡುವ ದಿವಸ ಈ ಕೆರೆಗೆ ಬಂದು ದೇವರಿಗೆ ಸಂಪೂರ್ಣವಾದ ಗಂಗಸ್ನಾನವನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ಶುದ್ಧೀಕರಣದ ಜೊತೆಯಲ್ಲಿ ವೈಭವದಿಂದ ಲಕ್ಷ್ಮೀನರಸಿಂಹ ದೇವಸ್ಥಾನಕ್ಕೆ ದೇವರನ್ನು ಕೊಂಡೊಯ್ಯುವಂಥ ಕೆಲಸ ಇಲ್ಲಿಂದ ಪ್ರಾರಂಭವಾಗ್ತದೆ.
ಇಲ್ಲಿ ಒಂದು ವಿಶೇಷತೆ ಇದೆ. ಮಕ್ಕಳಾಗದವರಿಗೆ, ಕಾಯಿಲೆ ಇರೋವರಿಗೆ, ಮನುಷ್ಯನ ಆರೋಗ್ಯದಲ್ಲಿ ಏರುಪೇರಾದವರಿಗೆ ಈ ಗಂಗೆಯಲ್ಲಿ ಬಂದು ಸ್ನಾನ ಮಾಡಿ ಈ ಗಂಗಾ ಮಾತೆಗೆ ಪೂಜೆಯನ್ನು ಸಮರ್ಪಿಸಿದರೆ ಎಲ್ಲ ಪಾಪಗಳು ದೂರವಾಗ್ತವೆ ಅನ್ನೋದು ಒಂದು ವಾಡಿಕೆ. ಈ ಸಾವನದುರ್ಗಕ್ಕೆ, ಈ ಒಂದು ಪಾವಿತ್ರ್ಯತೆಗೆ ಸರಿಸಮಾನವಾದಂತಹ ಯಾವುದು ಇಲ್ಲಿ ಅಕ್ಕಪಕ್ಕದಲ್ಲಿ ಯಾವುದು ಇಲ್ಲ ಅಂತ ನಾನು ಕೂಡ ಭಾವಿಸ್ತೇನೆ. ಇವತ್ತು ಯಾವುದೇ ಪಾಪಗಳನ್ನು, ಕರ್ಮಗಳನ್ನು ದೂರ ಮಾಡ್ಕೋಬೇಕು ಅಂದರೆ ಗಂಗಾ ಸ್ನಾನ ಮಾಡೋಕ್ಕೆ ಹೋಗ್ತೀವಿ. ಅಂಥದ್ದು ಬೆಂಗಳೂರಿನ 50 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂಥ ಸಾವನದುರ್ಗದ ಬುಡದಲ್ಲಿ ಬಿದರಕಟ್ಟೆಯ ಒಂದು ಕೆರೆಯಲ್ಲಿ ಎಲ್ಲ ಪಾಪಗಳು ದೂರವಾಗ್ತವೆ ಅಂದರೆ ಇದು ಆಶ್ಚರ್ಯವೂ ಹೌದು, ಸತ್ಯವೂ ಹೌದು. ಇದು ಪೂಜೆ ಮಾಡುವಂಥ ತಾಯಂದಿರ ಈ ಪೂಜೆನೇ ಸಾಕ್ಷಿ ಅಂತ ಹೇಳೋದಕ್ಕೆ ನಾನು ಭಾವಿಸ್ತೀನಿ.
ಇದು ಜನಗಳು ಹಿಂದಿನ ಕಾಲದಲ್ಲಿ, ಕೆಂಪೇಗೌಡರ ಕಾಲದಲ್ಲಿ ಎಲ್ಲ ಸೈನಿಕರಿಗೆ ನೀರು ಸಾಗಾಣಿಕೆ ಮಾಡೋಕ್ಕೆ, ಕೋಟೆ ಕಟ್ಟಕ್ಕೆ ತಗೊಂಡು ಹೋಗೋಕ್ಕೆ, ಕುಡಿಯೋಕ್ಕೆ, ಇವಕ್ಕೆಲ್ಲ ಮಾಡೋಕ್ಕೆ ಏನು ಮಾಡೋರೆ, ತಲೆ ಮೇಲೆ ಒತ್ತಿ ಮಂಕ್ರಿ ಅಂದರೆ ಬುಟ್ಟಿ, ಬುಟ್ಟಿಗಳಲ್ಲಿ ಒತ್ತಿ ಕೆರೆ ಕಟ್ಟಿ ಕಟ್ಟಡ ಮಾಡಿ ನೀರು ನೀಸವ್ರೆ. ಇದು ಯಾವುದೇ ಕಾಲಕ್ಕೆ ಬೇಸಿಗೆ ಬಂದರೂ ಕೂಡ ಒಣಗೋದಿಲ್ಲ. ರುದ್ರಸ್ವಾಮಿ ತೇರು ಶಿವರಾತ್ರಿ ಹಬ್ಬ ಆದ 15 ದಿವ್ಸಕ್ಕೆ ಆಯ್ತದೆ. ಆ ದೇವಸ್ಥಾನದ ಪೂಜೆ ಐನೂರುಗಳು ದೇವ್ರು ಎತ್ಕೊಂಬಂದು ಇಲ್ಲಿ ಗಂಗೆ ಪೂಜೆ ಮಾಡಿ ತೆಪ್ಪುತ್ಸವನೂ ಮಾಡ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬೆಳ್ಳಿ ತೊಟ್ಲು ಮಾಡಿಸ್ಕೊಂಬಂದು ಗೊಂಬೆ ಮಾಡಿ ಪೂಜೆ ಮಾಡಿ ಬಿಡ್ತೀನಿ ಅಂತ ಹರ್ಸ್ಕೊಂಡಿರ್ತಾರೆ ಮಕ್ಕಳಾದ್ರೆ ಅಂತ. ಆವಾಗ ಅವ್ರೇನು ಮಾಡ್ತಾರೆ, ಎರಡು ಮಕ್ಕಳನ್ನೂ ಕರ್ಕೊಂಡೋಗ್ತಾರೆ. ತಂದ್ಬಿಟ್ಟು ಏನು ಮಾಡ್ತಾರೆ, ಆ ತೊಟ್ಲನ್ನ ಮಕ್ಕಳಾಯ್ತು ಅಂತ ತಗೊಂಬಂದು ಬಿಟ್ಬಿಟ್ಟು ಹೋಯ್ತಾರೆ. ಆಮೇಲೆ ಇನ್ನೊಬ್ಬೊಬ್ರು ಏನು ಹರ್ಸ್ಕೊಂಡಿರ್ತಾರೆ. ಆಮೇಲೆ ಒಬ್ಬೊಬ್ಬರು ಮಾಂಗಲ್ಯನೇ ಬಿಟ್ಬಿಡ್ತೀವಿ ತಾಯಿ, ನಮ್ಮ ಕಷ್ಟವಾಸಿ ಆಗ್ಬಿಟ್ರು ಅಂತ ಹರ್ಸ್ಕೊಂಡಿರ್ತಾರೆ. ಏನು ಮಾಡ್ತಾರೆ, ಬಾಗಣದಂತೆ ಇವಾಗ ಮರಗಳು ನೋಡಿ, ಅದರೊಳಗಡೆ ಮಾಂಗಲ್ಯ ಎರಡು ತಾಲಿ, ಮಾಂಗಲ್ಯ, ಕಾಲುಂಗುರ, ಆಮೇಲೆ ಹಣ್ಣು ಅಂದರೆ ಸೇಬು ಅಂತ ಇಂಥ ಹಣ್ಣು ಎಲ್ಲ ಕಟ್ಬಿಟ್ಟು ಮೊನ್ನೆ ತಾನೇ ಬಿಟ್ಟು ಹೋಗಿದ್ರು ಯಾರು. ಆ ಕಡೆ ನೋಡಿ, ಅರೆ ಕಡೆ ಕಡೆ ಬಿಟ್ಟಿಗೆ ನೋಡಿ ಮೆಟ್ಲು ತಗ್ಬೋದು ತೇಲ್ಕೊಂಬೈತು.
ಬಿದಿರುಕಟ್ಟೆಯ ಇತಿಹಾಸ ಹಾಗೂ ಮಹತ್ವವನ್ನು ತಿಳಿದು ಮುಂದೆ ನಡೆದರೆ ಪುರಾತನ ಕಾಲದ ಇತಿಹಾಸವನ್ನ ಸಾರುವ ವೀರಗಲ್ಲು ನಮ್ಮನ್ನ ಆಕರ್ಷಿಸುತ್ತದೆ. ಈ ವೀರಗಲ್ಲಿನಲ್ಲಿ Magadi ಕೆಂಪೇಗೌಡರ ಆಳ್ವಿಕೆ ಕಾಲದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಪ್ರದಾಯ, ಸಾಮಾಜಿಕ ಹಾಗೂ ಆರ್ಥಿಕ ವಿಚಾರದ ಮಹತ್ವವನ್ನು ತಿಳಿಸುವ ಕಲಾ ಕೆತ್ತನೆಯ ವೀರಗಲ್ಲುಗಳು savanadurga ಕ್ಷೇತ್ರದ ಪುರಾತನ ಇತಿಹಾಸದ ಚಿತ್ರಣವನ್ನು ತೋರುತ್ತದೆ.
ಇವತ್ತು ಕಾಲದಲ್ಲಿ ಪೇಪರ್ ಅದೇ, ಮೊಬೈಲ್ ಅದೇ, ಫೋಟೋ ಹೊಡ್ಕೊಂತಾರೆ, ಇವೆಲ್ಲ ಮಾಡ್ತಾರೆ. ಅದಕ್ಕೆ ಹಿಂದೆ ಸಾಧನೆ ಮಾಡೋರು ನೋಡಿ, ಯುದ್ಧ ಮಾಡಿರ್ಬೋದು, ದೇವ್ರ ಪೂಜೆ ಮಾಡಿರ್ಬೋದು, ಈಶ್ವರನ ಪೂಜೆ ಮಾಡಿರ್ಬೋದು, ಇವೆಲ್ಲನೂ ಮುಂದೆ ಪೀಳಿಗೆಗೆ ಗೊತ್ತಾಗಲಿ ಅಂದ್ಬಿಟ್ಟು ಈ ಥರ ಈರುಗಳನ್ನ ತಿದ್ದಿಸಿ ರೆಡಿ ಮಾಡಿ ನಿಲ್ಲಿಸ್ಬಿಟ್ಟು ಹೋಗಿರೋದು.
ವೀರಗಲ್ಲುಗಳ ಮಹತ್ವ ತಿಳಿದು ಮುಂದೆ ಸಾಗಿದರೆ savanadurga ಕ್ಷೇತ್ರದ ಐತಿಹಾಸಿಕ ಪುಣ್ಯಸ್ಥಳವೆಂದೇ ಕರೆಯಲ್ಪಟ್ಟಿದ್ದ ವಿಘ್ನ ನಿವಾರಕ ವಿನಾಯಕನ ಪುರಾತನ ದೇವಾಲಯವನ್ನು ನಾವು ಕಾಣಬಹುದು.
ಇದು ನೆಲಪಟ್ಟಣ ಅಂತ ಹೆಸರು. ಇದು ಗಣೇಶ ಗುಡಿ ಅಂತ ಕಟ್ಟಿದ್ರಲ್ಲ, lakshmi narasimaha ಸ್ವಾಮಿ ದೇವಸ್ಥಾನ, ವೀರಭದ್ರಸ್ವಾಮಿ ದೇವಸ್ಥಾನಕ್ಕೆ ಎರಡಕ್ಕೂ ಬಂದಾಗ ಗಂಗೆ ಪೂಜೆ ಮಾಡ್ಕೊಂಡು ಬಿದಿರುಕಟ್ಟೆಯಲ್ಲಿ ಹಿಂದಿರುಗಿ ಹೋಗುವಾಗ ಈ ಗಣೇಶ ಗುಡಿಗೆ ಪೂಜೆ ಮಾಡ್ಕೊಂಡು ಫಸ್ಟು, ಆಮೇಲೆ ವೀರಭದ್ರಸ್ವಾಮಿಗೆ ಹೋಗಿ, ಆಮೇಲೆ lakshmi narasimaha ಸ್ವಾಮಿಗೆ ಹೋಗಿ ಪೂಜೆ ಮಾಡ್ಕೊಂಡಿದ್ದದ್ದು ಒಳ್ಳೆ ಪುಣ್ಯ ಸ್ಥಳ ಅಂತ ಹಿಂದಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತರು ಹೇಳ್ತಿದ್ರು. ನಾವು ಅದೇ ಗುರುತಿಸ್ಕೊಂಡು ಹೋಗಿದ್ದೀವಿ.
savanadurga ಕ್ಷೇತ್ರದ ಸದರಿ ಈ ವಿನಾಯಕ ದೇವಾಲಯವು ಸೂಕ್ತ ನಿರ್ವಹಣೆಯಿಲ್ಲದೆ ಪಾಳು ಬಿದ್ದು ನಶಿಸುತ್ತಿರುವುದು ಬೇಸರದ ಸಂಗತಿಯಾಗಿದೆ. ಮುಂದಿನ ಸಂಚಿಕೆಯಲ್ಲಿ
ಈ ಬಂಡೆ ಒಳಗಡೆ ಹೋದರೆ ಇಲ್ಲಿ ಮನುಷ್ಯ ವಾಸ ಮಾಡ್ಬೋದು, ಇಲ್ಲಿ ರಕ್ಷಣೆಯನ್ನು ಪಡ್ಬೋದು, ಮತ್ತು ಸಾಮಗ್ರಿಗಳನ್ನು ಇಲ್ಲಿ ಶೇಖರಣೆಯನ್ನು ಮಾಡ್ಬೋದು. ನೋಡಿ, ಇಂಥ ಒಂದು ಬೆಟ್ಟಗಳ ಗವಿಯಲ್ಲಿ ನೋಡಿ ಇಂಥ ಗುಹೆಗಳು ಕೆಂಪೇಗೌಡರ ಕೋಟೆಯಲ್ಲಿ ಸರ್ವೇ ಸಾಮಾನ್ಯವಾಗಿರುವಂಥ ಗುಹೆಗಳಲ್ಲಿ ಇದು ಒಂದು ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ ಬಂಧುಗಳೇ.
Kempegowda, Kempegowda.